ಆನೇಕಲ್ ತಾಲೂಕಿನ ಮಂಚನಹಳ್ಳಿ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಶ್ರೀ ಮಹರ್ಷಿ ಮರ್ದಿನಿ ದೇವಿ ಮತ್ತು ಕರಿಯಂಗಣ್ಣ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶರನ್ನವರಾತ್ರಿ ಪೂಜಾ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಯೋಜಿಸಲಾಗಿದೆ ಎಂದು ಶ್ರೀ ಮಹರ್ಷಿ ಮರ್ದಿನಿ ದೇವಿ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸರ್ವೇಶ್ ರವರು ತಿಳಿಸಿದರು. ಇನ್ನು ಶರನ್ನವರಾತ್ರಿ ಪೂಜಾ ಕಾರ್ಯಕ್ರಮ ಅಂಗವಾಗಿ ಶ್ರೀ ಮಹರ್ಷಿ ಮರ್ದಿನಿ ದೇವಿ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದಲ್ಲಿ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ಅಂದರೆ ಒಂಬತ್ತು ದಿನಗಳ ಕಾಲ ದೇವಾಲಯದಲ್ಲಿ ಪ್ರತಿನಿತ್ಯ ವಿಶೇಷ ಹೋಮ, ದೇವಿಗೆ ವಿಶೇಷ ಅಲಂಕಾರ, ದುರ್ಗಾ ಹೋಮ, ಲಲಿತ ಸಹಸ್ರನಾಮ ಸ್ತೋತ್ರ ಪಾರಾಯಣ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು ಸಕಾಲಕ್ಕೆ ಭಕ್ತರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಶ್ರೀ ರಾಮಯ್ಯ ಸ್ವಾಮಿಗಳು ಮನವಿ ಮಾಡಿದ್ದಾರೆ.
ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಭಗವತಿ ರೇಣುಕಾ ಯಲ್ಲಮ್ಮ ದೇವಿಯ ಪಾದಗಳಿಗೆ ಅಪ್ಸುತ್ತ ಮತ್ತು ಮಹಿಷಮರ್ದಿನಿ ದೇವಿಯ ಪಾದಗಳಿಗೆ ಅಪ್ಸುತ್ತ ನಮ್ಮ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿಯ ಮಂಚನಹಳ್ಳಿ ಗ್ರಾಮದಲ್ಲಿ ವಾಸಿಸ್ತಕ್ಕಂತಹ ತಾಯಿ ಜಗನ್ಮಾತೆ ರೇಣುಕಾ ಯಲ್ಲಮ್ಮ ದೇವಿ ಮಹಿಷಮರ್ದಿನಿಗೆ ಈಗಾಗಲೇ ಹದಿಮೂರು ವರ್ಷ ತುಂಬಿ ಹದಿನಾಲ್ಕನೇ ವರ್ಷ ಶರಣ ನವರಾತ್ರಿಗಳನ್ನು ಸತತವಾಗಿ ಮಾಡ್ಕೊಂಡು ಬಂದಿರ್ತವೆ. ಈ ದಿನ ಅಂದರೆ ಇವತ್ತು ನಾವು ನಮ್ಮ ಚಾರಿಟಬಲ್ ಟ್ರಸ್ಟಿಂದ ಎಲ್ಲರೂ ಕೂಡ ನಮ್ಮ ಆತ್ಮೀಯರು ಮತ್ತು ಪಾದಾಧಿಕಾರಿಗಳೆಲ್ಲ ಬಂದಿರ್ತಾರೆ. ನಾವು ಎಲ್ಲರಿಗೂ ವಿಚಾರ ಮೂಡಿಸ್ಬೇಕು ಅಂತೇಳಿ ಇವತ್ತಿನ ನಮ್ಮ ಸೂರ್ಯೋದಯ ಚಾನಲ್ನವರು ಮತ್ತು ವಿಕಾಸ್ ಚಾನಲ್ನವರು ಬಂದಿರ್ತಾರೆ. ಅವರೆಲ್ಲ ಪ್ರಸಾರ ಮಾಡಿ ತಾಯಿ ಜಗನ್ಮಾತೆ ಸುಮಾರು ಮೂರನೇ ತಾರೀಕಿನಿಂದ ಹಿಡಿದು ಹನ್ನೆರಡನೇ ತಾರೀಕು ಗಂಟ ಕಾರ್ಯಕ್ರಮ ನಡೀತದೆ. ಹಾಗಾಗಿ ಈ ಈ ಮೇಲ್ಕಂಡ ಎಲ್ಲ ದಿನಗಳಲ್ಲಿ ಆರು ಗಂಟೆಗೆ ಆರು ಗಂಟೆಯಿಂದ ಎಂಟು ಮೂವತ್ತು ಗಂಟೆ ಅಭಿಷೇಕ ನಡೀತದೆ ಮತ್ತು ಒಂಬತ್ತರಿಂದ ಹನ್ನೆರಡು ಗಂಟೆ ಗಂಟ ಲೋಕ ಕಲ್ಯಾಣವಾಗಿ ಆ ತಾಯಿಯ ದುರ್ಗಹೋಮ ನಡೀಕೊಂಡು ಬರ್ತಾ ಇರ್ತದೆ. ಮತ್ತು ಸಾಯಂಕಾಲ ಲಲಿತಾ ಸಹಸ್ರನಾಮ ಮತ್ತು ಪಾರಾಯಣ ಮತ್ತು ಲೋಕ ಕಲ್ಯಾಣಕವಾಗಿ ಎಲ್ಲ ರೀತಿ ತಾಯಿಯ ಜಗನ್ಮಾತೆಗೆ ಮಾಡ್ತಾಕೊಂಡು ಬಂದಿರ್ತೀವಿ. ಇನ್ನು ಮುಂದೆನೂ ಮಾಡ್ತೀವಿ. ಆ ತಾಯಿ ಯಾವತ್ತು ಗಂಟ ಶಕ್ತಿ ಕೊಟ್ಟಿರ್ತೋ ಆ ತಾಯಿ ಆವತ್ತು ಗಂಟ ನಡ್ಕೊಂಡು ಬಂದಿರ್ತದೆ. ಎಲ್ಲರೂ ಕೂಡ ದಯವಿಟ್ಟು ನಮ್ಮ ರಾಜ್ಯದ ಜನತೆಗಳು, ನಮ್ಮ ಜಿಲ್ಲೆಗಳು, ತಾಲೂಕಲ್ಲಿ ಮತ್ತು ಗ್ರಾಮಗಳೆಲ್ಲ ಬಂದು ತಾಯಿಯ ಕೃಪಕ್ಕೆ ಪಾತ್ರರಾಗಬೇಕಂತೇಳಿ ಭಗವಂತನಲ್ಲಿ ಕೋರ್ಕೊಳ್ಳುತ್ತಾ ಎಲ್ಲರೂ ಕೂಡ ಮೂರನೇ ತಾರೀಕಿನಿಂದ ಬೆಳಗ್ಗೆ ಹೋಮ ಹವನಗಳು ನಡೆದು ಸಾಯಂಕಾಲ ಲಲಿತಾ ಸಹಸ್ರನಾಮ ಪಠಣ ನಡೆದು ಪಾರಾಯಣ ಅಮ್ಮನವ್ರಿಗೆ ನಡೀತದೆ. ಬೆಳಗ್ಗೆ ತಾಯಿಯ ಪೂಜೆ ಆದ ತಕ್ಷಣ ದಾಸೋಹ ಇರ್ತದೆ, ಸಾಯಂಕಾಲ ಕೂಡ ದಾಸೋಹ ಇರ್ತದೆ. ಎಲ್ಲರೂ ಕೂಡ ಭಕ್ತಾದಿಗಳು ಬರಬೇಕು ಅಂತೇಳಿ ಕಳಕಳಿಯಾಗಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ನಾನು ಭಾಳ ವರ್ಷದಿಂದ ಈ ಕಡೆ ಓಡಾಡ್ತಾ ಇದ್ದೆ. ಮತ್ತು ಇದು ದೇವಸ್ಥಾನ ಬಗ್ಗೆ ಆಗಲಿ, ಪ್ರತಿಯೊಂದು ಇಲ್ಲಿ ನಡೀತಾ ಇರೋ ಕಾರ್ಯಕ್ರಮ ಬಗ್ಗೆ ಆಗಲಿ, ನಮಗೆ ಸರ್ವೇಶಣ್ಣವರು ಸುಮಾರು ಒಂದು ಎಂಟು ಹತ್ತು ವರ್ಷದಿಂದ ನಮಗೆ ಗೊತ್ತು. ಅವ್ರ ಪರವಾಗಿ ನಮಗೆ ಇಲ್ಲಿ ನಡೀತಾ ಇರೋ ಕಾರ್ಯಕ್ರಮಗಳು ಮತ್ತು ದೇವಸ್ಥಾನಕ್ಕೆ ಅವರು ತೋರಿಸಿರೋ ಪ್ರೀತಿ ಮತ್ತು ದೇವರು ಇಲ್ಲಿ ಪ್ರತಿಯೊಂದಕ್ಕೆ ಇಲ್ಲಿ ಮಾಡೋ ಒಳ್ಳೆತನದಿಂದ ನಾವು ಸುಮಾರು ವರ್ಷದಿಂದ ಇಲ್ಲಿ ಬಂದು ದೇವ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಅನೇಕ ಕ್ರಮ ಕಾರ್ಯಕ್ರಮಗಳಲ್ಲಿ ನಾವು ಆದಷ್ಟು ನಾವು ನಮ್ಮ వంತು ಭಾಗ ನಾವು ದೇವಸ್ಥಾನದಲ್ಲಿ ಇದ್ದು ನಾವು ಜೊತೆಯಲ್ಲಿ ಮುಂದೆ ಓಡಿಸೋಣ ಅಂತ ಹೇಳಿಬಿಟ್ಟು ನಾವು ಸೇವೆ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಮುಂದುವರಿಸ್ತೀವಿ. ಈ ಅವಕಾಶ ಕೊಟ್ಟಿರೋ ನಮ್ಮ ಸರ್ವೇಶಣ್ಣನಿಗೆ ಎಲ್ಲರಿಗೂ ಧನ್ಯವಾದಗಳು.
ತಾಯಿ ರೇಣುಕಾ ಯಲ್ಲಮ್ಮ ದೇವಿ ಪಾದಾರಗಳಿಂದ ಅರ್ಪಿಸುತ್ತಾ ಒಂಬತ್ತು ದಿನಗಳು ನವರಾತ್ರಿ ಉತ್ಸವ ನಡೆಯುತ್ತೆ. ಎಲ್ಲ ಗ್ರಾಮಸ್ಥರು, ಭಕ್ತಾದಿಗಳು ಮತ್ತು ಗುರು ಹಿರಿಯರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ನಮ್ಮ ಸರ್ವೇಶಣ್ಣವರು. ಆದ ಕಾರಣ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ತಮ್ಮೆಲ್ಲರಲ್ಲೂ ಕಳಕಳಿಯ ಮನವಿ.